ಸರ್ವೇಭ್ಯಃ ಮಮ ನಮಸ್ಕಾರಾः. ಸುಪ್ರಭಾತम्. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ದ್ವಾದಶಂ ಶ್ಲೋಕಂ ಪಶ್ಯಾಮಃ. ಇತ್ಯರ್ಘ್ಯಪಾತ್ರಾನುಮಿತವ್ಯಯಸ್ಯ ರಘೋರುದಾರಾಮಪಿ ಗಾಂ ನಿಶಮ್ಯ ಸ್ವಾರ್ಥೋಪಪತ್ತಿಂ ಪ್ರತಿ ದುರ್ಬಲಾಶಸ್ತಮಿತ್ಯವೋಚದ್ವರತಂತು ಶಿಷ್ಯಃ. ಇದಾनीं प्रतिपदार्थं पश्यामः। इति एवं रीत्या अर्घ्यपात्रानुमितव्ययस्य मृन्मयपात्रां दृष्ट्वा एव अनुमितव्ययः सर्वस्य त्यागः यस्य तस्य रघोः रघुमहाराजस्य उदाराम् अपि औदार्ययुक्ताम् अपि गां वचनं निशम्य श्रुत्वा स्वार्थोपपत्तिं स्वकार्यसिद्धिं प्रति दुर्बलाशः सन् शिथिलमनोरथः सन् तं रघुम् उद्दिश्य अवोचत् उक्तवान् वरतन्तु शिष्यः, वरतन्तुमुनेः शिष्यः कौत्सः। इदानीम् अन्वयं पश्यामः। अर्घ्यपात्रानुमितव्ययस्य रघोः इति उदाराम् अपि गां निशम्य वरतन्तु शिष्यः स्वार्थोपपत्तिं प्रति दुर्बलाशः तम् इति अवोचत्। इदानीं तात्पर्यं पश्यामः। गुरुदक्षिणार्थी वरतन्तु शिष्यः इति सर्गस्य प्रथमश्लोके एव उक्तमस्ति। यदा सः भवनं प्रति आगतवान् तदा रघुः मृन्मयपात्रवर्ग्यं दत्तवान् आसीत्। सः गुरोः सौख्यं, गुरोः देवताकार्याणि, पादपानां विषये, तीर्थानां विषये, मृगवत्सानां विषये, धान्यसङ्ग्रहस्य विषये पृष्टवान् आसीत्। गुरोः कार्यमस्ति वा, भवतः कार्यमस्ति वा, वदतु कृपया इति विज्ञापितवान् आसीत्। अर्घ्यपात्रं दृष्ट्वा एव कौत्सः अवगतवान् रघुमहाराजः सर्वस्वं त्यागं कृतवान् अस्ति, औदार्येण वचनं वदन्नस्ति, परन्तु मम इष्टार्थसिद्धिः प्रायः न सिद्ध्यति इति चिन्तयन् वक्तुम् आरब्धवान्। सर्वेभ्यः पुनः मम नमस्काराः। शुभदिनम्। ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha mahakavyaದ 5ನೇ ಸರ್ಗದ 12ನೇ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಅರ್ಘ್ಯಪಾತ್ರಾನುಮಿತ ವ್ಯಯಸ್ಯ ರಘೋಃ ಅಂತಂದರೆ ವರತಂತು ಮುನಿಯ ಶಿಷ್ಯನಾದಂತಹ ಕೌತ್ಸನು ಬಂದಾಗ ರಘುವು ಕೌತ್ಸನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟಿದ್ದ. ಆ ಅರ್ಘ್ಯಪಾತ್ರೆಯನ್ನು ನೋಡಿಯೇ ಕೌತ್ಸನಿಗೆ ಗೊತ್ತಾಗಿ ಹೋಗಿತ್ತು, ರಘುವು ಸರ್ವಸ್ವವನ್ನು ದಾನ ಮಾಡಿದ್ದಾನೆ, ಅವನ ಹತ್ತಿರ ಧನಕನಕಗಳು ಏನೂ ಇಲ್ಲ ಅಂತ ತಿಳ್ಕೊಂಬಿಟ್ಟಿದ್ದ. ಅಂಥ ರಘುವಿನ ಉದಾರಾಂ ಅಪಿ ಗಾಂ ನಿಶಮ್ಯ ಅಂತಂದರೆ ಔದಾರ್ಯಯುಕ್ತ ಮಾತುಗಳನ್ನು ಕೇಳಿಸಿಕೊಂಡ. ಅರ್ಘ್ಯಪಾದ್ಯಗಳನ್ನು ಸಮರ್ಪಿಸಿ ಮಾರ್ಗಾಯಾಸವನ್ನು ನಿವಾರಣೆ ಮಾಡಿ ಆಸನದಲ್ಲಿ ಕುಳ್ಳಿರಿಸಿ ಹತ್ತಿರವೇ ಅಂಜಲಿಬದ್ಧನಾಗಿ ನಿಂತುಕೊಂಡು ರಘು ಮಹಾರಾಜನು ಗುರುಗಳ ಆರೋಗ್ಯದ ಬಗ್ಗೆ, ಗುರುಗಳ ದೇವತಾ ಕಾರ್ಯಗಳ ಬಗ್ಗೆ, ಆಶ್ರಮದಲ್ಲಿರುವ ವೃಕ್ಷಗಳ ಬಗ್ಗೆ, ಮೃಗೀಣಾಂ ಸಂತತಿ ಅಂತಂದರೆ ಅಲ್ಲಿರುವಂತಹ ಹೆಣ್ಣು ಜಿಂಕೆಗಳ ಸಂತತಿಯ ಬಗ್ಗೆ ಮತ್ತು ತೀರ್ಥಮೂಲಗಳ ಬಗ್ಗೆ ಮತ್ತು ಧಾನ್ಯ ಸಂಗ್ರಹಗಳ ಬಗ್ಗೆ ಕೇಳಿದ್ದ. ಆನಂತರ ಕೌತ್ಸನ ವಿಷಯವನ್ನು ವಿಚಾರಿಸಿಕೊಂಡ. ಗುರುಗಳು ಅನುಮತಿ ಕೊಟ್ಟಿದ್ದಾರಾ ನಿನಗೆ ಗೃಹಸ್ಥಾಶ್ರಮವನ್ನು ತೆಗೆದುಕೊಳ್ಳೋಕ್ಕೆ, ಸ್ವೀಕರಿಸೋಕ್ಕೆ, ಎಲ್ಲ ಶಾಸ್ತ್ರಗಳನ್ನು ಹೇಳಿಕೊಟ್ಟಿದ್ದಾರಾ, ಹೀಗೆಲ್ಲ ವಿಚಾರಿಸಿದ್ದ. ಹೀಗೆ ರಘುಮಹಾರಾಜನ ಉದಾರಾಂ ಅಪಿ ಗಾಂ ನಿಶಮ್ಯ ಅಂತಂದರೆ ಔದಾರ್ಯದ ಮಾತುಗಳನ್ನು ಕೇಳಿ ವರತಂತು ಶಿಷ್ಯ ಕೌತ್ಸನು ಸ್ವಾರ್ಥೋಪಪತ್ತಿಂ ಪ್ರತಿ ದುರ್ಬಲಾಶಃ ಅಂತಂದರೆ ಸ್ವಾರ್ಥೋಪಪತ್ತಿ ಅಂತಂದರೆ ಅವನು ಬಂದದ್ದು ಗುರುವಿಗೆ ಗುರುದಕ್ಷಿಣೆಯನ್ನು ಕೊಡಬೇಕಾಗಿದೆ, ಅದಕ್ಕಾಗಿ ಧನ ಸಂಗ್ರಹ ಮಾಡಲು ಬಂದಿದ್ದಾನೆ. ಈ ಕೆಲಸ ಅಂತಂದರೆ ರಘುವಿನಿಂದ ಗುರುದಕ್ಷಿಣೆಗಾಗಿ ಹಣವನ್ನು ತೆಗೆದುಕೊಂಡು ಹೋಗುವಂತಹ ಕೆಲಸ ದುರ್ಬಲಾಶಃ ಸನ್ ಅಂತಂದರೆ ಇದು ನಡೆಯೋದು ಅನುಮಾನ, ರಘುವಿನ ಹತ್ರ ದುಡ್ಡು ಇಲ್ಲ, ಧನಕನಕಗಳನ್ನೆಲ್ಲ ಸರ್ವಸ್ವವನ್ನು ದಾನ ಮಾಡಿಬಿಟ್ಟಿದ್ದಾನೆ. ಹೀಗೆ ತಿಳ್ಕೊಂಡಂತಹ ಕೌತ್ಸನು ತಮ್ ರಘುವಿಗೆ ಹೇಳ್ತಾ ಇದ್ದಾನೆ. ಇತಿ ಅವೋಚತ್ ಅಂದರೆ ಮುಂದಿನ ಶ್ಲೋಕದಲ್ಲಿ ಬರುತ್ತೆ ಏನನ್ನ ಹೇಳ್ದ ಅಂತ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಶುಭ ದಿನಂ.